ಏನ್ ಹಣೆ ಬರ ರೀ ನೋಡ್ರಿ. ಈ ಮೂರು ವರ್ಷ ಆಯ್ತು, ಇನ್ನೂ ಕೆಲಸ ನಡೀತಾನೆ ಇದೆ ನೋಡಿ. ಅನುಭವಮಂಟಪ ರೆಡಿ ಆಗುತ್ತೋ ಏನೋ ಶಿವನೇ ಶಂಭುಲಿಂಗ. ನೋಡಿ ಕಾಣ್ತಾ ಇರ್ಬೋದು ಸ್ನೇಹಿತರೆ.
ನಮ್ಮ ಅಣ್ಣ ಬಸವಣ್ಣನವರ ಹೊಸ ಅನುಭವಮಂಟಪ ರೆಡಿ ಆಗ್ತಾ ಇದೆ, ಚೆನ್ನಾಗಿದೆ. ನೋಡಿದ್ರೆ ಸೇಮ್ ಮೊದಲು ಯಾವ ತರ ಡಿಸೈನ್ ಇತ್ತು ಅದೇ ತರ ಆಗ್ತಾ ಇದೆ. ಇವಾಗ ಮೂರು ವರ್ಷ ಬೇಕು. ನೀವು ಕಾಣ್ತಾ ಇರ್ಬೋದು ಸ್ನೇಹಿತರೆ, ಈ ಕಡೆ ಹಳೆ ಅನುಭವಮಂಟಪ ಹೋಗುತ್ತೆ. ಒಳಗಡೆ ಎಂಟ್ರಿ ಇಲ್ಲ ಅಂತ ನೋಡಿ, ಒಳಗಡೆ ಎಂಟ್ರಿ ಇಲ್ಲ ಅಂತ ಹೊರಗಡೆ ನಿಮ್ಗೆ ತೋರಿಸ್ತೀನಿ. ನಮ್ಮ ಅಣ್ಣ ಬಸವಣ್ಣನವರ ಹೊಸ ಅನುಭವಮಂಟಪ ರೆಡಿ ಆಗ್ತಾ ಇದೆ, ಚೆನ್ನಾಗಿದೆ. ನೋಡಿದ್ರೆ ಸೇಮ್ ಮೊದಲು ಯಾವ ತರ ಡಿಸೈನ್ ಇತ್ತು ಅದೇ ತರ ಆಗ್ತಾ ಇದೆ. ಎರಡು ಮೂರು ವರ್ಷ ಬೇಕು. ನೀವು ಕಾಣ್ತಾ ಇರ್ಬೋದು ಸ್ನೇಹಿತರೆ, ಈ ಕಡೆ ಹಳೆ ಅನುಭವಮಂಟಪ ಹೋಗುತ್ತೆ. ಈ ಕಡೆ ಬಸವ ಕಲ್ಯಾಣ. ಬಸವ ಎಂಬ ಭವ ಎಂಬ ಹುಡುಗ ನೋಡಿ ಸಾಗರ ದಾಟಿದೇನೆ.
ನೋಡಿ ಸ್ನೇಹಿತರೆ, ನೋಡಿ ಹೊಸ ಅನುಭವಮಂಟಪ ನೋಡಿ ಕಾಣ್ತಾ ಇರ್ಬೋದು ನಿಮ್ಗೆ. ನೋಡಿ ಜೂಮ್ ಮಾಡಿದೀನಿ. ಮೂರು ವರ್ಷ ಆಯ್ತು, ಇನ್ನು ಕೆಲಸ ನಡೀತಾನೆ ಇದೆ. ಯಾವಾಗ complete ಮಾಡ್ತಾರೋ ಏನ್ ಮಾಡ್ತೀರಾ. ಬಹಳ ಸ್ಲೋ ಆಗಿ ನಡೀತಾ ಇದೆ ಕೆಲಸ, ಏನು ಮಾಡಕ್ಕಾಗಲ್ಲ, ವೇಟ್ ಮಾಡ್ಲೇಬೇಕು. ನೋಡಿ ಭವ್ಯವಾದ ಅನುಭವಮಂಟಪ ರೆಡಿ ಆಗ್ತದೆ. ಅಣ್ಣ ಬಸವಣ್ಣನವರ ಕರ್ಮ ಭೂಮಿ ಬಸವ ಕಲ್ಯಾಣ. ಏನ್ ಮಾಡ್ತೀರಾ, ಏನು ಮಾಡಕ್ಕಾಗಲ್ಲ, ರೆಡಿ ಆಗುತ್ತೆ, ಬೇಗ ರೆಡಿ ಆಗ್ಲಿ. ಚೆನ್ನಾಗ್ ಆಗ್ತಾ ಇದೆ, ಸೂಪರ್. ನೋಡಿದ್ರೆ ಚೆನ್ನಾಗ್ ಕಾಣ್ತದೆ. ಹ್ಮ್ ಏನ್ ಮಾಡ್ತೀರಾ, ಒಳಗಡೆ ಅಲೋ ಇಲ್ಲಂತೆ, ಅದಕ್ಕೆ ಹೊರಗಡೆಯಿಂದನೇ ಮಾಡ್ತಾ ತೋರಿಸ್ತಾ ಇದೀನಿ ನಿಮ್ಗೆ. ಒಳಗಡೆ ಬಿಡಲ್ಲ ಅಂದ್ರೆ ಸೆಕ್ಯೂರಿಟಿ ಅವರು. ನೋಡಿ ಸ್ನೇಹಿತರೆ, ಬಾಯ್ ಎಲ್ಲರಿಗೂ.